ಎನಿಮಿ ಲೂಟ್ ಕ್ರೇಟ್ನ ಎತ್ಕೊಂಡು ಹೋಗ್ಬೋದು 4.1 ಅಪ್ಡೇಟ್ ಅಲ್ಲಿ. Hello hi guys, you boy BaToxic here, welcome to BaToxic Kannada Gaming. ಇವತ್ತು ಬಂದು 4.1 ಅಪ್ಡೇಟ್ ಅಲ್ಲಿ ಬರ್ತಾರೋ ಫ್ಯೂಚರ್ಸ್ ಲೀಕ್ಔಟ್ಸ್ ಅಂದ್ರೆ ಗೈಸ್, ಈ ಈವೆಂಟ್ ಯಾವ ತರ ಕಾಣಿಸ್ಕೊಳ್ಳುತ್ತೆ ಮತ್ತೆ ಈವೆಂಟ್ ಒಳಗಡೆ ಏನೇನೆಲ್ಲ ಬರುತ್ತೆ, ಏನೇನ್ ಫ್ಯೂಚರ್ಸ್ ಎಲ್ಲ ಆಡ್ ಮಾಡಿದ್ದಾರೆ, ಈವೆಂಟ್ಸ್ ಒಳಗಡೆ ಏನೇನ್ ಪವರ್ಸ್ ಎಲ್ಲ ಬರ್ತಾ ಇದೆ ಅಂತಾನೆ ಈ ವಿಡಿಯೋದಲ್ಲಿ ನೋಡಕ್ ಹೋಗ್ತಾ ಇದೀರಿ. ಚಿಂದಿ ಅಪ್ಡೇಟ್ ಬರ್ತಾ ಇದೆ ಗೈಸ್, ಎಷ್ಟೊಂದು ಜನ ಕಾಯ್ತಾ ಇದೀರಾ ಅಂತ ಗೊತ್ತು 4.1 ಅಪ್ಡೇಟ್ಗೆ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಇಲ್ಲಿ ನೋಡ್ಬೋದು PUBG mobile ಅವರೇ ಬಂದು ಅಫಿಷಿಯಲ್ ಆಗಿ ವರ್ಷನ್ 4.1 ಯಾವ ತರ ಬರ್ತಾ ಇದೆ ಅಂತ ಲೀಕ್ಸ್ದೊಂದು ಪೋಸ್ಟ್ ಮಾಡ್ತಾರಲ್ಲ ಗೈಸ್, ಆ ಥರದೊಂದು ಬ್ಲೂ ಪ್ರಿಂಟ್ ಅನ್ನೋದು ಪೋಸ್ಟ್ ಮಾಡಿದ್ದಾರೆ. ಅದರಲ್ಲೆಲ್ಲ ಏನೇನು ಬರ್ತಾ ಇದೆ ಏನೇನು ಅಂತಾನೆ ಇಲ್ಲಿ ನೋಡೋಣ. ಪೋಸ್ಟಲ್ಲಿ ಬಂದು ನೋಡ್ಬೋದು ನಿಮಗೆ ಪೆಂಗ್ವಿನ್ದೇ ಪಿಕ್ಚರ್ ಹಾಕ್ಬಿಟ್ಟೆ ಪೋಸ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಬಂದು ನಿಮಗೆ ಕೆಳಗಡೆ ಏನು ಮೆನ್ಷನ್ ಮಾಡಿದ್ದಾರೆ ಅಂತ ಒಂದ್ಸಲಿ ನೋಡ್ಕೊಬಿಡಿ. Before you know it, PUBG Mobile version 4.1 will be here. Want to know what to expect. Okay, ನೋಡ್ಬೋದು PUBG Mobile 4.1 ಈ ಬಿ here ಅಂತ ಹೇಳಿದ ತಕ್ಷಣ ಈ ಬ್ಲೂ ಪ್ರಿಂಟ್ ಅನ್ನೋದು ಹಾಕಿದ್ದಾರೆ. ಓಕೆ, ಏನು ಬರ್ತಾ ಇದೆ ಅಂತ ಎಕ್ಸೆಪ್ಟ್ ಮಾಡ್ತಾ ಇದ್ದೀರಿ ಅಂತ ನೋಡೋಣ ಅಂತ ಹೇಳಿದ್ರೆ ಇಲ್ಲಿ get ready to explore the snowy penguin. Okay, snowy penguin ಇಲ್ಲಿ ಏನಂತ ಹೇಳಿದ್ರೆ ಸ್ನೋವಿ ಪೆಂಗ್ವಿನ್ ಅಂತ ಹೇಳಿದ್ರೆ ಪೆಂಗ್ವಿನ್ ಅನ್ನೋದು ಬರ್ತಾ ಇದೆ ಅನ್ನೋದು 100% ಕನ್ಫರ್ಮ್ ಮಾಡಿಬಿಟ್ಟಿದೆ ಓದ್ಬಿಡೋದಲ್ಲಿ. ಇಲ್ಲೂ ಅದನ್ನೇ ಹೇಳ್ತಾ ಇದ್ರೆ ಪೆಂಗ್ವಿನ್ ಇಲ್ದಿರ ಈವೆಂಟಲ್ಲಿ ಇಲ್ಲ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಪೆಂಗ್ವಿನ್ ಕಾನ್ಸೆಪ್ಟ್ ಅಲ್ಲೇ ಬರ್ತಾ ಇದೆ. ಆಲ್ಮೋಸ್ಟ್ ಏನೇನೋ ಆ್ಯಡ್ ಮಾಡ್ತಾ ಇದ್ದಾರೆ ಪೆಂಗ್ವಿನ್ ಐಟಮ್ಸ್ ಅನ್ನೋದೇ ಹೇಳ್ಬೋದು. ಇಲ್ಲಿ ನ್ಯೂ ಐಟಮ್ಸ್ ಅಂತಾನೆ ಹಾಕಿದ್ದಾರೆ. Just as a selected fish rocket launcher. Okay, ಏನೋ ಒಂದು ಲಾಂಚರ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಸಿರಂಜ್ ಅನ್ನೋದು ಏನೋ ಆ್ಯಡ್ ಮಾಡಿದ್ದಾರೆ ಗೈಸ್. ಓಕೆ, ಇಂಜೆಕ್ಷನ್ ಅನ್ನೋ ಟೈಪಲ್ಲಿ ಏನೋ ಒಂದು ಆ್ಯಡ್ ಮಾಡಿದ್ದಾರೆ. ಏನು ಅಂತಾನೆ ಇದರಲ್ಲಿ ನಾವು ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು ವರ್ಷನ್ 4.1 ದೇವ್ ಡಿಕ್ ಅಂತ ಏನೋ ಒಂದು ಹಾಕಿದ್ದಾರೆ. ಓಕೆ, ಫಸ್ಟ್ ಒನ್ ಇಲ್ಲಿ ಕ್ಲಾಸಿಕ್ ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು ಗೈಸ್, ಈ ಕ್ಲಾಸಿಕ್ ರೇಟ್ನ ಬಂದು ನಾವು ಎತ್ಕೊಂಡು ಬೇರೆ ಕಡೆಯಿಂದ ಬೇರೆ ಕಡೆಗೆ ಹೋಗ್ಬೋದು. ಈ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ ನಮ್ಮ ಟೀಮೇಟ್ಸ್ ನಮಗೆ ಆಪ್ ಇಡೋ ತರ ಒಂದು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಕ್ರೇಟ್ ಫಸ್ಟೇ ಫಸ್ಟ್ ಇಳ್ದ್ಬಿಟ್ಟು ಬರೋಕ್ಕಿಂತ ಮುಂಚೆನೆ ಈವೆಂಟಿಂದ ಸುತ್ತಿ ಇಲ್ಲ ನಾವೆಲ್ಲ ಸುತ್ತಿ ಏರೋಪ್ಲೇನ್ ಇಂದ ಕೆಳಗಡೆ ಬರೋ ಅಷ್ಟೊತ್ತಿಗೆ ಎನಿಮೀಸ್ ನಮ್ಮ ಟೀಮೇಟ್ ಅವರೇ ಲೂಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ನಮ್ಮ ಕ್ರೇಟ್ನ. ಇವಾಗ ಆ ಕ್ರೇಟ್ನೇ ಎತ್ಕೊಂಡು ಬೇರೆ ಕಡೆಗೆ ಹೋಗಿ ಎಲ್ಲನ ಬೇರೆ ಕಡೆ ಲೂಟ್ ಮಾಡ್ಬೋದು ಅಂತ ಏನೇ ಬಿಡ್ತಾರ. ಅದೇ ಥರನೇ ಎನಿಮೀಸ್ನ ಹೊಡೆದಕ್ಕೆ ತಕ್ಷಣ ಎನಿಮೀಸ್ ಏನಾದರೂ ನಮ್ಮ ರಶ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ನಾವು ಈ ಕ್ರೇಟ್ನ ಆಚೆ ಇದ್ರೆ ಮನೆಯಿಂದ ಆಚೆ ಒಳಗಡೆ ಎತ್ಕೊಂಡು ಹೋಗಿ ಲೂಟ್ ಮಾಡೋ ಥರ ಆಪ್ಷನಲ್ಲಿ ಬಿಟ್ಟಿದ್ದಾರೆ. ನೆಕ್ಸ್ಟ್ 4.1 ಫೀಚರಲ್ಲಿ ಬರ್ತಾರ ಅಪ್ಡೇಟ್. ಇದೊಂದು ಸೈಕ್ ಫ್ಯೂಚರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದು ವೆಪನ್ is okay. ಈ ವೆಪನ್ಸ್ನ what more inform. Okay, ಇದು ಆಮೇಲೆ ನೋಡೋಣ. ವೆಪನ್ is okay. ಈ ಗನ್ ಸ್ಕಿನ್ಗಳನ್ನೆಲ್ಲ ಒಂದು ಅಪ್ಡೇಟ್ ಥರ ಮಾಡ್ತಾ ಇದ್ದಾನೆ ಗೈಸ್. ಇನ್ನ ಫ್ಯೂಚರ್ನ ಅಪ್ಡೇಟ್ ಮಾಡ್ತಾ ಇದ್ದಾನೆ ಅಂದರೆ ಗನ್ ಸ್ಕಿನ್ನ. ಅದು ಏನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಿಲ್ಲ ಗನ್ ಸ್ಕಿನ್ನು, ಬಟ್ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇದ್ದಾನೆ ಅಷ್ಟೇ ಗನ್ ಸ್ಕಿನ್ನು. ಇಲ್ಲಿ ನೋಡಿದ್ರೆ ಒಂಥರ ಶಾರ್ಕ್ ಟೈಪಲ್ಲಿ ಏನೋ ಇಂಜೆಕ್ಷನ್ ಟೈಪಲ್ಲಿ ಬಿಟ್ಟಿದ್ದಾನೆ ಗೈಸ್. ಇಲ್ಲೇನೋ ಆರೋ ಮಾರ್ಕ್ ಹಾಕ್ಬಿಟ್ಟು ಆರ್ಟ್ ಸಿಂಬಲ್ ಹಾಕಿದ್ದಾನೆ. ಇದೇನೋ ಹೀಲಿಂಗ್ ಟೈಪಲ್ಲೇ ಏನೋ ಬಿಟ್ಟಿದ್ದಾನೆ ಅನಿಸ್ತಾ ಇದೆ ಸಿರಂಜ್ ಇಂಜೆಕ್ಷನ್. ಇದೇನು ಅಂತ ನನಗೂ ಗೊತ್ತಿಲ್ಲ. 4.1 ಅಪ್ಡೇಟಲ್ಲಿ ಬಂದಾದ್ಮೇಲೆ ನಮಗೂ ಗೊತ್ತಾಗುತ್ತೆ. ಇಂಜೆಕ್ಷನ್ ಟೈಪಲ್ಲಿ ಮತ್ತೆ ಆರೋ ಮಾರ್ಕ್ ಹಾಕಿ ಆಟದಂತ ಹೇಳಿದ್ರೆ ಏನೋ ಒಂದು ಹೀಲಿಂಗ್ ಮಾಡ್ಕೊಳ್ಳೋದೆ ಥರ ಇಂಜೆಕ್ಷನ್. ಬಟ್ ಇಷ್ಟು ದೊಡ್ಡದಾಗಿ ಏನಕ್ಕೆ ಬಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಥೀಮ್ ಗೇಮ್ ಪ್ಲೇ. ಓಕೆ, ಇಲ್ಲಿ ನೋಡ್ಬೋದು ಗೈಸ್, ಇದು ಒಂದು ರಾಕೆಟ್ ಲಾಂಚರು. ಓಕೆ, ಇದೇನೋ ರಾಕೆಟ್ ಸ್ಕೇಟ್ ಬೋರ್ಡ್ ಥರ ಬಿಟ್ಟಿದ್ದಾನೆ ಗೈಸ್. ಇದು ಮೋಸ್ಟ್ಲಿ ಪೆಂಗ್ವಿನ್ ಟೈಪಲ್ಲಿ ಬರ್ಬೋದಾ, ಇಲ್ಲ ಏನಾದರೂ ಡಿಫ್ರೆಂಟ್ ಟೈಪಲ್ಲಿ ಬರುತ್ತೆ. ಇವಾಗ ಹೆಂಗೆ ಮ್ಯಾಜಿಕ್ ಬ್ರೂಮ್ ಇದೆಯಲ್ಲ, ಅದೇ ಥರನೇ ಇದು ಮ್ಯಾಜಿಕ್ ರಾಕೆಟ್ ಅಂತ ಹೇಳೋಕ್ಕಾಗಲ್ಲ. ಇದು ರಾಕೆಟ್ ಒಂಥರ ಲಾಂಚರು, ಅದ್ರ ಮೇಲೆ ಕುತ್ಕೊಂಡು ಹೋಗೋ ಥರನೋ, ನೆಲದ ಮೇಲೆ ಹೋಗುತ್ತಾ ಇಲ್ಲ ಹಾರ್ಕೊಂಡು ಹೋಗೋ ಥರ ಏನೋ ಟೈಪಲ್ಲಿ ಬಿಟ್ಟಿದ್ದಾನೆ. ಈ ಕಡೆ ನೋಡ್ಬೋದು, ಅವ್ನು ಇಟ್ಕೊಂಡು ಏನೋ ಫೈರ್ ಮಾಡೋ ಥರ ಒಂದು ಲಾಂಚರ್ ಥರ ಇಟ್ಟಿದ್ದಾನೆ, ಬಾಂಬ್ ಲಾಂಚರ್ ಏನೋ ಒಂದು ಫೈರ್ ಮಾಡೋ ಥರ ಅದೇನೋ ಕಾನ್ಸೆಪ್ಟ್ ಬಿಟ್ಟಿದ್ದಾನೆ ಗೈಸ್. ಇದು ಸ್ನೋ ಬಾಲ್ ಥರ ಏನಾದರೂ ಬಿಟ್ಟು ಹೊಡೆಯೋ ಥರನೋ ಏನೋ ಕಾನ್ಸೆಪ್ಟಲ್ಲಿ ಬರ್ಬೋದು ಅನ್ಸುತ್ತೆ ಇದು ಲಾಂಚರು. ಇದರಲ್ಲಿ ಇಟ್ಕೊಂಡು ಸ್ಕೇಟ್ ಬೋರ್ಡು ಮಾಡ್ಬೋದು, ಹಾರ್ಕೊಂಡು ಹೋಗ್ಬೋದು, ಇದು ಇಟ್ಕೊಂಡು ಮತ್ತೆ ಫೈರ್ ಥರ ಮಾಡೋ ಥರನೂ ಯೂಸ್ ಮಾಡ್ಕೋಬೋದು ಆ್ಯಕ್ಚುಲಿ. ಓಕೆ, ಇದು 3 4 ಅನ್ನೋದು ಬಿಟ್ಟಿದ್ದಾನೆ. ಓಕೆ, ಈವೆಂಟ್ ಅನ್ನೋದು ಇದೇ ಥರನೇ ಇರುತ್ತೆ ಗೈಸ್. ನೋಡೋದಕ್ಕೆ ಇಲ್ಲಿ ಐಸ್ ಥೀಮ್ ಥರನೇ ಇರುತ್ತೆ ಅಂತಲೇ ಒಂದು ಹೇಳಿದ್ರು. ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ಈವೆಂಟ್. ಬರೀ ನಾರ್ಮಲಾಗಿ ಏನೋ ಒಂದು ಸ್ಕೆಚಲ್ಲಿ ಬಿಡ್ಸಿರೋ ಥರ ಇದೆ ಆ್ಯಕ್ಚುಲಿ ನೋಡೋದಕ್ಕಿದು. ನೋಡೋ ಸ್ನೋ ಟೈಪಲ್ಲಿ ಬರ್ತಾ ಇದೆ. ಸೆಂಟ್ರ್ ಈವೆಂಟಲ್ಲಿ ಬಂದೇನೆ ಹೋಗಿ ಲೂಟ್ ಮಾಡೋದು, ಇನ್ನು ಚಿಕ್ಕ ಚಿಕ್ಕ ಹೌಸು ಮನೆಗಳೆಲ್ಲ ಬರೋ ಥರ. ನಾನು ಆ್ಯಕ್ಚುಲಿ ಒಂದು ಇಮೇಜ್ ಕೂಡ ತೋರಿಸಿದೆ ಓದ್ ವಿಡಿಯೋದಲ್ಲಿ. ಆ ಓದ್ ವಿಡಿಯೋ ನೋಡಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ ಯಾವ ಥರ ಬರ್ಬೋದು ಸ್ನೋ ಅಂತ. ಆ ಇಮೇಜ್ಗೂ ಈ ಇಮೇಜ್ಗೂ ಕಂಪೇರ್ ಮಾಡಿದ್ರೆ ಸೇಮ್ ಥರನೇ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಅದು ಲೀಕ್ಔಟ್ಸ್ ಹಾಕಿರೋದು ನಾನು, ಅದೇನೇ ಬರ್ಬೋದು ಆ್ಯಕ್ಚುಲಿ. ಬಂದಾದ್ಮೇಲೆ ನಿಮಗೂ ಗೊತ್ತಾಗುತ್ತೆ, ನೋಡೋಣ ಯಾವ ಥರ ಬರುತ್ತೆ ಏನು ಅಂತ. ಇದು ಬಂದು ಇಲ್ಲಿ ಕೆಳಗಡೆ ನೋಡ್ಬೋದು, ಗೋಸ್ಟ್ ಹಾಕ್ಬಿಟ್ಟು ಇಮೇಜ್ ಲೈಕ್ ಹಾಕಿದ್ದಾರೆ. Want to more information check out the in game event ಅಂತೆ. ಓಕೆ, ಗೇಮ್ ಇವೆಂಟಲ್ಲಿ ಹೋಗಿ ನಾವು ಚೆಕ್ ಮಾಡೋಣ ಒಂದ್ಸಲಿ ಯಾವ ಥರ ಇದೆ ಏನು ಅಂತ. ಓಕೆ, PUBG ಮೊಬೈಲಲ್ಲಿ ಬಂದು ನಮಗೆ ಹೊಸ್ದಾಗಿ ನಮ್ಮ BGMI ಬಿಡಿ ಡ್ಯಾಶ್ ಕೂಡ ತಗೋಬರಲ್ಲ. ಇಲ್ಲಿ ನೋಡ್ಬೋದು V4.1 news ಅಂತ ಏನೋ ಒಂದು ಆ್ಯಡ್ ಮಾಡಿದ್ರೆ ಇದ್ರಲ್ಲಿ ಬಂದು ಒಂದು ಈವೆಂಟ್ ಅನ್ನು ತಂದ್ಬಿಟ್ಟಿದ್ದಾರೆ ಗೈಸ್. 4.1 ಬರ್ತೈತೆ ಅಂದ್ರೆ ಅದಕ್ಕೊಂದು ಏನಾದರೂ ಒಂದು ಅಚೀವ್ಮೆಂಟು ಇಲ್ಲ ಏನಾದರೂ ಒಂದು ತಗೋಬರೋ ಥರ ಬಿಟ್ಟಿದ್ದಾನೆ. ನಮ್ಮ PUBG mobile okay, ನಮ್ಮ BGMIಲಿ ಡ್ಯಾಶ್ಗೆ ಡ್ಯಾಶ್ ಬಿಟ್ಟಾಕಿ ಹೇಳೋದೇ ಬೇಡ. ಇಲ್ಲಿ ನೋಡ್ಬೋದು ಸೇಮ್ ಅದೇ ಬ್ಲೂ ಪ್ರಿಂಟ್ನೇ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಏನು ಪೋಸ್ಟ್ ಮಾಡಿದ್ರು ಅದನ್ನೇ ಗೇಮ್ ಒಳಗಡೆ ತಂದಿರ ಅಂತಲೇ ಹೇಳ್ಬೋದು. ಫಸ್ಟ್ ಒನ್ ಬಂದು ನಮಗೆ ಪ್ರೊಟೆಬಲ್ ಲೂಟ್ ಕ್ರೇಟ್, ಲೂಟ್ ಕ್ರೇಟ್ದು ಓಕೆ. ಏನು ಗೈಸ್ ಅಲ್ಲೇ ಎಕ್ಸ್ಪ್ಲೇನ್ ಮಾಡಿದೆ, ತಿರ್ಗಾ ಇಲ್ಲೂ ಅವನು ಅದನ್ನೇ ಹೇಳ್ತಾನೆ. ಏನು ಡಿಫ್ರೆಂಟ್ ಇದೆ ಇಲ್ಲಿ ಅಂತ ನನಗೂ ಗೊತ್ತಿಲ್ಲ, ಅದನ್ನೇ ತಂದ್ಬಿಟ್ಟು ಲನ್ಸ್ಕಾರಲ್ ಫಾರ್ಮಲ್ಲಿ ಓಕೆ, ಇಂಪ್ರೂವ್ಮೆಂಟ್ಸ್ ಗನ್ ಸ್ಕಿನ್ ಆಲ್ಮೋಸ್ಟ್ ಇಲ್ಲಿ ಗನ್ ಸ್ಕಿನ್ಸ್ ಎಲ್ಲ ನೋಡಿದ್ರೆ ಪೇಲೋಡಲ್ಲಿ ಇರೋದು ಎಲ್ಲ ಪೇಲೋಡ್ ಗನ್ ಸ್ಕಿನ್ಸು ಇಲ್ಲಿ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ವೆಪನ್ಸು ನನಗೆ ಗೊತ್ತಿರಂಗೆ ಗೈರೋಗ್ ಏನೋ ಆಪ್ ಇರ್ತಾವನೆ ಅಂತ ಮಾತ್ರ ಗೊತ್ತಾಗ್ತೈತೆ, ನೋಡೋಣ. Okay, rocket launcher long distance healing theme item. Okay, oh okay okay guys, ಇದು ಏನಂತ ಹೇಳಿದ್ರೆ ಇಲ್ಲಿ ಶಾರ್ಕ್ ಥರ ಕಾಣಿಸ್ತಿದೆ ಇಂಜೆಕ್ಷನ್ ಅಂತ ಹೇಳಿದ್ನಲ್ಲ ನಾನು, ಅದು ಬಂದು ನಮ್ಮ ಟೀಮೇಟ್ಗೆ ಬಂದು ಹೀಲ್ ಮಾಡೋದು ಗೈಸ್. ಇವಾಗ ಅದೇನಾದರೂ ರಾಕೆಟ್ ಲಾಂಚರಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವಾಗ ನಮ್ಮ ಟೀಮೇಟ್ ದೂರ ಇಲ್ಲನ ಇದ್ರೆ ಅದು ಇಂಜೆಕ್ಷನ್ ಥರ ಬಿಟ್ಟು ಅವ್ರಿಗೆ ಹೀಲ್ ಮಾಡೋ ಆಪ್ಷನ್ ಥರ ಏನೋ ಬಿಡ್ತಾ ಇದೆ ಅನ್ಸುತ್ತೆ. ಹೊಸ ಆಪ್ಷನ್ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ. Rocket launcher shop theme it. Okay, rocket launcher ಅದೇ ಹೇಳ್ದಲ್ಲ ಗೈಸ್, ರಾಕೆಟ್ ಲಾಂಚರ್ ಥರ ಏನೋ ಬಿಡೋ ಥರ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಲಾಂಚರ್ ಏನೋ ಬುಲೆಟ್ ಲಾಂಚ್ ಮಾಡೋ ಥರ ಐಸ್ ಬಾಲ ಏನಾದರೂ ಒಂದು ಆ ಲಾಂಚರ್ನ ಬಂದು ನಾವು ನಾರ್ಮಲಾಗಿ ಹಾರ್ಕೊಂಡು ಹೋಗೋ ಥರನೂ ಯೂಸ್ ಮಾಡ್ಕೋಬೋದು ಆ್ಯಕ್ಚುಲಿ. ನೆಕ್ಸ್ಟ್ ಬಂದು ಇಲ್ಲಿ event ice city. Okay, ice city ನಾನು ನಾರ್ಮಲಾಗಿ ಆವಾಗಲೇ ಹೇಳಿರೋ ಥರನೇ. ಬಟ್ ನೋಡೋಣ ಗೈಸ್, ಕ್ರೇಜಾಗಿ ಇರುತ್ತೆ ಅನ್ಸ್ಕೊಂಡಿದ್ದೀನಿ. ನೋಡೋಣ 4.1 ಅಪ್ಡೇಟ್ ಯಾವ ಥರ ಬರುತ್ತೆ ಏನು ಅಂತ. ಓಕೆ, ಈವೆಂಟ್ಗೆ ಇದೇನೋ ಎಮೋಟ್ ಅನ್ನೋದು ಒಂದು ಆ್ಯಡ್ ಮಾಡಿದ್ದೇನೆ ಆ್ಯಕ್ಚುಲಿ. ಇದೇನೋ ಒಂದು ಈವೆಂಟ್ ಯಾವ ಥರ ಏನು ಮಾಡೋದಂತ, get a free permanent dance emote ಮಾತ್ರ ಫ್ರೀಯಾಗಿ ಕೊಟ್ಟಿದ್ದಾನೆ. ಈ ಎಮೋಟ್ ಏನಂತ ನೋಡಿದ್ರೆ ಇಲ್ಲಿ ನೋಡ್ಬೋದು ಗೈಸ್, ಎಮೋಟ್ ಕೊಡೋದು ಕೊಟ್ಟಿದ್ದಾನೆ. ಬಟ್ ಇದರಲ್ಲಿ ಫೀಮೇಲ್ ಕ್ಯಾರೆಕ್ಟರ್ ಆದರೂ ಕೊಟ್ಟು ಕೊಡಬೇಕಿತ್ತು ಡ್ಯಾನ್ಸ್ ಮಾತ್ರ. ಇದೇನೋ ಒಂಥರ ಫನ್ನಿಯಾಗಿದೆ. ಓಕೆ, ಬಾಯ್ ಕ್ಯಾರೆಕ್ಟರ್ ಕೊಟ್ಬಿಡ ಅಜೀಪ್ ಮಾಡ್ಬಿಟ್ಟವನೆ. ಇದು ಬಂದು ಮಿಷಿನ್ಸ್ ಹೆಂಗೆ ಕಂಪ್ಲೀಟ್ ಮಾಡೋದಂದ್ರೆ, ಸ್ಟಾರ್ಟ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಕ್ವಶನ್ಸ್ ಅನ್ನೋದೇನೋ ಕೇಳುತ್ತೆ ನೋಡ್ಬೋದು, ಅದಕ್ಕೆ ಆನ್ಸರ್ ಮಾಡಬೇಕು. ಇನ್ನೇನಿಲ್ಲ, ಸ್ಟಾರ್ಟ್ ಕೊಟ್ಟಿದ ತಕ್ಷಣ ಅದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಏನೋ ಒಂದು ಕ್ವಶನ್ ಥರ ಕೇಳ್ತಾರೆ. ಕರೆಕ್ಟ್ ಆಪ್ಷನ್ ಸೆಲೆಕ್ಟ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ನಮಗೆ ಪಾಯಿಂಟ್ಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ಆ ಪಾಯಿಂಟ್ಸ್ ಅಲ್ಲಿ ಆ್ಯಡ್ ಆಗ್ತಾ ಹೋಗ್ತಾ ಇದ್ರೆ ಫಸ್ಟು ಟೈಮಿಂಗ್ಸ್ ಇದನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಅಲ್ಲೇನೋ ಒಂದು ಮ್ಯೂಸಿಕ್ದು, ಪೈಂಟು ಬಾಟ್ಲು, ಹಂಗೆ ನೆಕ್ಸ್ಟ್ ಪರ್ಮನೆಂಟ್ ಎಮೋಟ್ ಅನ್ನೋದು. ಆಮೇಲೆ ಇಲ್ಲಿ ನೋಡಿದ್ರೆ ಗೈಸ್ ನಮ್ಮ BGMI ಮಾತ್ರ ಏನಕ್ಕೆ ಹಿಂಗೆ ಮಾಡ್ತಾನಂತ ಮಾತ್ರ ಗೊತ್ತಿಲ್ಲ ಗೈಸ್. ಇಲ್ಲಿ ನೋಡ್ಬೋದು ಗೈಸ್, ಎಲ್ಲ ಅದಕ್ಕೂ ಈವೆಂಟು ಗೈಸ್. ಏನೇ ಒಂದು ಬಿಟ್ರೆ ಮಾರನೇ ದಿವಸ ಎದ್ರೆ ಒಂದು ಇವೆಂಟು, ಮಲ್ಕೊಂಡ್ರೆ ಒಂದು ಇವೆಂಟು, ಇಲ್ಲೇನೋ ಒಂದು ಡ್ಯಾನ್ಸ್ ಇವೆಂಟ್ ಬಿಟ್ಟಿದ್ದಾನೆ. ಇಲ್ಲಿ ಏನೇನು ಈವೆಂಟ್ಗಳು ಕೊಡ್ತಾನೋ ಅದಕ್ಕೆಲ್ಲ ಅದಕ್ಕೂ ಒಂದು ಈವೆಂಟ್ ಅನ್ನೋದು ತಗೊಂಡ್ ಬಿಟ್ಬಿಡ್ತಾನೆ ಗೈಸ್. ಏನಾದರೂ ಒಂದು ಕಲೆಕ್ಷನ್ ಮಾಡ್ಕೊಳ್ತಾರೆ, ಅದು ಫ್ರೀ ರಿವಾರ್ಡ್ಸ್ ಅಂತೂ ಕೊಡ್ತಾನೆ ಇರ್ತಾನೆ ಗೈಸ್. BGMI ಅಲ್ಲಿ ಏನೋ ಒಂದು ಚೆನ್ನಾಗಿಲ್ಲ ಅಂತ ಹೇಳಿದ್ರು ಏನಾದರೂ ಒಂದು ಈವೆಂಟ್ಸು, ಇಲ್ಲೇನೋ ಕಾಯಿನ್ಸು ಪಾಯಿಂಟ್ಸು ಗಿನ್ಸು ಏನಾದರೂ ಒಂದು ಕೊಡ್ತಾ ಹೋಗ್ತಾ ಇರ್ತಾನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದು ನೋಡ್ಬೋದು, ಲಕ್ಕಿ ಸ್ಪಿನ್ ಅನ್ನೋದು ನಮ್ಮ ಓಕೆ, ಇದು ಹೊಸದಾಗಿ ಲಕ್ಕಿ ಸ್ಪಿನ್ ಅನ್ನೋದು ನಮ್ಮ BGMI ಬಿಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಇನ್ನೊಂದು ಇದ್ದೇ ಹೇಳ್ಬಿಡ್ತೀನಿ ನೋಡಿ, ನಿಮ್ಮ BGMI ನೋಡಿರ್ತೀರ, ಇದನ್ನು ತೋರಿಸ್ತೀನಿ ಹಂಗೆ ಹೋಗ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಬಂದು ಹೊಸ್ದಾಗಿ ಬಿಟ್ಟಿದ್ದಾರೆ ಗೈಸ್, ಸರ್ಪ್ರೈಸ್ ಸ್ಪಿನ್ ಅಂತ. ಇಲ್ಲಿ ನೋಡ್ಬೋದಿರಲ್ಲ ಔಟ್ಫಿಟ್ ನೋಡೋದಕ್ಕೆ ಯಾವುದೋ ಒಂದು ಕಾರ್ಟೂನ್ದು ಗೈಸ್. ಇದು ಯಾವುದೋ ಕಾರ್ಟೂನಲ್ಲಿ ನೋಡಿರಂಗೆ ಐತಿ ಔಟ್ಫಿಟ್, ಯಾವ್ದಂತ ಗೊತ್ತಾಗ್ತಲ್ಲ. ಓಕೆ, ಒಂಥರ ಚೆನ್ನಾಗಿದೆ. ಇದನ್ನು ಬಂದು ನಮಗೆ BGMI ಯಾವ್ದಾರ ಒಂದು ಸ್ಪಿನ್ನಲ್ಲಿ ಅಂತೂ ಬಿಟ್ಟೇ ಬಿಡ್ತಾನೆ. ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ ಔಟ್ಫಿಟ್ಟು. ಓಕೆ, ಯಾವುದೋ ಒಂದು ಕಾರ್ಟೂನ್ದೇ ಗೈಸ್, ಯಾವ ಕಾರ್ಟೂನ್ ಅಂತ ನನಗೆ ಗೊತ್ತಾಗ್ತಲ್ಲ. Okay, UMP gun skin. Okay, ಇದೇನೋ ಒಂಥರ ಡಿಫ್ರೆಂಟಾಗಿ ಬಿಟ್ಟಿದ್ದಾನಲ್ಲ ಗೈಸ್. ಓಕೆ, ಏನಿದು ಹಿಂಗಿದೆ? ಓಕೆ, ಈ ಕಡೆ ನರಿ ಥರ ಒಂದು ತೋರಿಸ್ತಿದ್ದಾನೆ, ಆ ಕಡೆ ನೋಡಿದ್ರೆ ಗೋಟ್ ಮೇಕೆ ಅನ್ನೋ ಥರ ಏನೋ ಒಂಥರ ತೋರಿಸಿದ್ದಾನೆ, ಕುರಿ ಅನ್ಸುತ್ತೆ. ಗೋಟು ಮತ್ತೆ ಫಾಕ್ಸ್ ಅನ್ನೋದು ಆ್ಯಡ್ ಮಾಡಿದ್ದಾನೆ ಗೈಸ್ UMP gun ಸ್ಕಿನ್ನಲ್ಲಿ. ಒಂಥರ ಲುಕ್ ಚೆನ್ನಾಗಿದೆ, ಬಟ್ ಅಪ್ಡೇಟ್ ಗನ್ ಸ್ಕಿನ್ ಅಲ್ಲ ಇದು, ನಾರ್ಮಲ್ ಗನ್ ಸ್ಕಿನ್ UMP ಅಂತಲೇ ಹೇಳ್ಬೋದು. ಓಕೆ, ಅದ್ರ ಜೊತೆಗೆ ಬ್ಯಾಕ್ ಪ್ಯಾಕ್ ನೋಡಿ ಗೈಸ್, ಲೆವೆಲ್ 2 ಲೆವೆಲ್ 1 ಓಕೆನೆ, ಲೆವೆಲ್ 3 ಲೆವೆಲ್ 2 ಲೆವೆಲ್ 1 ಓಕೆನೆ. ಅದ್ರ ಜೊತೆಗೆ ಒಂದು ಪ್ಯಾರಾಶೂಟ್ ಇಷ್ಟೇ ಗೈಸ್ ಇದ್ರಲ್ಲಿ ಔಟ್ಫಿಟ್. ಇನ್ನೇನು ಜಾಸ್ತಿ ಹೇಳೋ ಥರ ಏನೂ ಬಿಟ್ಟಿಲ್ಲ, ಸಿಂಪಲ್ ಆಗಿ ಬಿಟ್ಟು ಮುಗಿಸಿದ್ದಾನೆ. ಬಟ್ ಈ ಲಕ್ಕಿ ಸ್ಪಿನ್ ವರ್ತಾ ಅಂತ ಕೇಳಿದ್ರೆ ವರ್ತೇನೂ ಇಲ್ಲ. ಬಟ್ ಅಲ್ಲಿ ಕ್ರಿಸ್ಟಲ್ಸ್ ಕೊಟ್ಟಿದ್ದಾನಲ್ಲ ಬ್ಲೂ ಕಲರ್ದು, ಅದಕ್ಕೆ ಬೆನಿಫಿಟ್ಸ್ ಅನ್ನೋದು ಫ್ಯೂಚರಲ್ಲಿ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ, ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಇದನ್ನು ಒಳ್ಳೆ ಒಳ್ಳೆ ಔಟ್ಫಿಟ್ ತರ್ತೀನಿ. ಇನ್ನು BGMI crystals ಅನ್ನೋದು ಬಿಟ್ಟಿಲ್ಲ, ನೋಡೋಣ ಯಾವಾಗ ಬಿಡ್ತಾನೆ ಅಂತ. ಇದೊಂದು ಲಕ್ಕಿ ಸ್ಪಿನ್ ಅನ್ನೋದು ಬಿಟ್ಟಿದ್ದಾನೆ ಗೈಸ್, ಇವತ್ತೇ ಬಿಟ್ಟಿರೋದು 15ನೇ ತಾರೀಕು. ಈ ಔಟ್ಫಿಟ್ಗಳು ನೋಡೋದಕ್ಕೆ ಒಂದೊಂದನ್ನು ಚೆನ್ನಾಗಿದೆ ಗೈಸ್. ಇದು ಔಟ್ಫಿಟ್ಟು ಡೌನ್ಲೋಡ್ ಆಗಿಲ್ಲ, ಡೌನ್ ಮಾಡ್ಕೊಬಿಡ್ತೀನಿ ನನಗೆ ಇರಿ. ಓಕೆ, ಇದು ವೈಟ್ ಕಲರ್ ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಕಾಣಿಸ್ತಿದೆ ಅಂತ. ಓಕೆ, ಒಂದು ಮಮ್ಮಿ ಸೆಟಲ್ಲಿ ಬಿಟ್ಟಿದ್ದ ಒಂದ್ಸಲಿ ಒಂಥರ ಆಫ್ ಥರ, ಅದನ್ನೇ ಏನೋ ಒಂದು ಸ್ವಲ್ಪ ಡಿಫ್ರೆಂಟ್ ಚೇಂಜ್ ಮಾಡಿ ಬಿಟ್ಟಿದ್ದೆ. ಮಮ್ಮಿ ಸೆಟ್ ಅಂತ ಹೇಳ್ತೀನಿ, ಮಮ್ಮಿಗೆಲ್ಲ ಹೋಲ್ಸಿದ್ದೀನಿ back guys. SLR gun skin, okay, ಏನೋ ಒಂಥರ ಜಾತ್ರೆ ಗನ್ ಸ್ಕಿನ್ ಮಾಡಿದ್ದಾನೆ, ಎದ್ದು ಕಾಣಿಸ್ತೈತೆ ಮಾತ್ರ. ಗನ್ ಸ್ಕಿನ್ ಎಲ್ಲ ಮ್ಯಾಚಲ್ಲೆಲ್ಲ ಇಟ್ಕೊಂಡು ಹೋಗ್ಬೇಕಾದ್ರೆ ಎದ್ದು ಕಾಣಿಸೋದು ಯಾವುದೋ ಒಂದು ಒಳ್ಳೆ ಅಪ್ಡೇಟ್ ಗನ್ ಸ್ಕಿನ್ ಇರೋ ಥರ ಕಾಣಿಸ್ತಾ ಇದೆ ಆ್ಯಕ್ಚುಲಿ ಇದು. ಬಟ್ ಏನಂದರೆ ಅಪ್ಡೇಟ್ ಗನ್ ಸ್ಕಿನ್ ಅಲ್ಲ, ನಾರ್ಮಲ್ ಗನ್ ಸ್ಕಿನ್ನು. ನೋಡೋದಕ್ಕೆ ನನಗೆ ಓಕೆನೇ ಅನ್ನಿಸ್ತು. ನೆಕ್ಸ್ಟ್ ಇದೇನು ಸ್ಟಿಕರ್ ಪಾಪ್ಯುಲಾರಿಟಿ. ಓಕೆ, ನೆಕ್ಸ್ಟ್ ಇನ್ನೇನು ಆ್ಯಡ್ ಮಾಡಿದ್ದೇನೆ. ಓಕೆ, ಪೈಂಟ್ ಹಬ್ಬ ಇನ್ನೇನು ಆ್ಯಡ್ ಮಾಡಿದ್ದೇನೆ. First outfit guys, god father set ಅಂತೆ, ಇಂಟರ್ನಲ್ ಗಾಡ್ ಫಾದರ್ ಸೆಟ್. ಓ ಭ್ರಮೆ ಚೆನ್ನಾಗಿದೆ ಅಲ್ಲ ಗೈಸ್, ಒಂಥರ ಔಟ್ಫಿಟ್ ನೋಡೋದಕ್ಕೆ ಒಂಥರ ಚೆನ್ನಾಗಿದೆ, ಎದ್ದು ಕಾಣಿಸ್ತಾ ಇದೆ ಒಂಥರ ಸೆಟ್ಟು. ಬಟ್ ಏನಂದರೆ ಔಟ್ಫಿಟ್ನ ಒಂದು ಸ್ವಲ್ಪ ಇನ್ನೂ ಕ್ಲಾಸಿಕ್ಕಾಗಿ ಚೆನ್ನಾಗಿ ಬಿಡ್ಬೋದಿತ್ತು, ಬಟ್ ಸಿಂಪಲಾಗಿ ಬಿಟ್ಟು ಮುಗಿಸ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಎಲ್ಲ ಶೇಕ್ ಆಗೋ ಥರ ಎಲ್ಲ ಬಿಟ್ಟಿದ್ರೆ ಚೆನ್ನಾಗಿ ಥರದ 3D ಎಫೆಕ್ಟಲ್ಲಿ. ಓಕೆ, ಫೀಮೇಲ್ ಔಟ್ಫಿಟ್ ಇದೆ ಆ್ಯಕ್ಚುಲಿ. ಓಕೆ, ಇದನ್ನು ಅಷ್ಟೇ, ಬೇರೆ ಹೆಡ್ಗೇರ್ ಮಾತ್ರ ಶೇಕ್ ಆಗೋ ಥರ ಬಿಟ್ಟಿದ್ದಾನೆ ಮೇಲೆ ಔಟ್ಫಿಟ್ಟು. ಬಟ್ ಫಸ್ಟ್ ಒನ್ ಔಟ್ಫಿಟ್ಟೇ ಚೆನ್ನಾಗಿದೆ ಇದಕ್ಕಿಂತ ಆ್ಯಕ್ಚುಲಿ ಹೇಳ್ಬೇಕು. ಇದನ್ನು ಒಂದು ಸ್ವಲ್ಪ ಶೇಕ್ ಆಗೋ ಥರ ಎಲ್ಲ ಬಿಟ್ಟಿದ್ರೆ ಒಂದು ಸ್ವಲ್ಪ ಕ್ಲಾಸಿಕ್ ಮಸ್ತ್ ಲುಕ್ ಕೊಟ್ಟಿರೋದು ಆ್ಯಕ್ಚುಲಿ. ಓಕೆ ಗೈಸ್, ಇಷ್ಟೇ, ಇನ್ನು ಯಾವುದೇ ಏನೂ ಆ್ಯಡ್ ಮಾಡಿಲ್ಲ. ಬಟ್ ಈ ಔಟ್ಫಿಟ್ ಇಷ್ಟ ಆಯಿತು ಇಲ್ಲ ಅಂತ ಹೇಳಿ, ವರ್ತಾ ಇಲ್ವಾ ಸ್ಪಿನ್ ಮಾಡೋಕ್ಕೆ ಅಂತ ನನಗೆ ಗೊತ್ತಿಲ್ಲ, ನೋಡೋಣ ಫ್ಯೂಚರಲ್ಲಿ ಯಾವ ಥರ ಬರುತ್ತೆ ಇನ್ನು ಸ್ಪಿನ್ಸ್ ಅನ್ನೋದು. ಓಕೆ, 4.1 ಅಪ್ಡೇಟ್ ಇಷ್ಟೇ ಗೈಸ್. ವಿಡಿಯೋ ಹಾಕ್ತೀನಿ, ಬೇಟಾ ವರ್ಷನ್ ಬಂದಿದ ತಕ್ಷಣ ಗೇಮ್ ಪ್ಲೇ ನಾನು ಕನ್ನಡದಲ್ಲಿ ಹಾಕ್ತೀನಿ ಗೈಸ್. ಅದಕ್ಕೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳೇಬೇಕು, ಯಾಕಂದರೆ ಕನ್ನಡದಲ್ಲಿ ಹಾಕ್ತೀನಿ. ಬೇರೆ ಲ್ಯಾಂಗ್ವೇಜ್ಗೆ ಹೋಗಿ ಸಪೋರ್ಟ್ ಮಾಡೋದಕ್ಕಿಂತ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊತೀನಿ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊತೀನಿ. ಇಷ್ಟ ಆಗಿದ್ರೆ ಎಲ್ಲರೂ ಒಂದೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಆಲಲ್ಲಿ ಹಾಕಿಕೊಳ್ಳಿ. ಆವಾಗಲೇ ವಿಡಿಯೋ ನಿಮಗೆ ನೋಟಿಫಿಕೇಶನಲ್ಲಿ ಬರೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ಕೊತೀನಿ. This you boy BaToxic. ಇನ್ನೊಂದು ಗೈಸ್, ಸೆಕೆಂಡ್ ಚಾನಲ್ ಬಂದು ಲೈವ್ಗೆ ಬರ್ತೀನಿ. ಸಾರಿ, ಬಟ್ ಲೈವ್ಗೆ ಬರ್ತಾ ಇಲ್ಲ ಈ ನಡುವೆ ಒಂದು ಸ್ವಲ್ಪ ದಿವಸ ಆಗೋಯ್ತು. ಬಟ್ ಲೈವ್ ಇಲ್ಲ ಇದ್ದರೆ ಬಂದು ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. Okay, bye, see you soon guys.